ಯಾರಂದ್ರ ದಯವಿಟ್ಟು ಕೈ ಮುಗಿದು ಅವ್ರು ಕರ್ಕೊಂಡ್ಬಂದು ಅವ್ರಿಗೆ ಮೊದಲನೇ ಪಟ್ಟಿ ಮಾಡಿಸ್ರಿ. ದೇವರು ನಿಮ್ಮನ್ನು ಗ್ಯಾರಂಟಿ. ಇದಕ್ಕಿಂತ ಆದರ್ಶ ಮತ್ತು ಬೇರೆ ಈ ನಾಡಿನಲ್ಲಿ ಏನೂ ಇಲ್ಲ ಅಂತ. ಹೀಗಾಗಿ ಬಾಬಾ ಸಾಹೇಬರು ಈ ನಮ್ಮ ನಾಡಿನ ದೊಡ್ಡ ಆಸ್ತಿ. ಕೇವಲ ಅವರು ಒಂದು ಜನಾಂಗದ ಆಸ್ತಿ, ಒಂದು ಊರಿನ ಆಸ್ತಿ ಅಲ್ಲ, ಇಡೀ ಭಾರತ ಅಲ್ಲ. ಭಾರತ ಇವತ್ತು ಏನಾದರೂ ಪ್ರಪಂಚ ಪಟದಲ್ಲಿ ಬಹಳ ಎತ್ತರದಿಂದ ಕಾಣಿಸ್ಕೊಳ್ತೈತಿ ಅಂತಕೊಂಡ್ರೆ ಇಲ್ಲಿನ ಸಂವಿಧಾನ, ಇಲ್ಲಿರುವಂತಹ ಸಂವಿಧಾನ ಇಡೀ ಪ್ರಪಂಚದ ಯಾವ ದೇಶದಲ್ಲೂ ಇಲ್ಲ, ಯಾವ ದೇಶದಲ್ಲೂ ಇಲ್ಲ. ರೊಕ್ಕದಿಂದ ಶ್ರೀಮಂತರಿರ್ಬೋದು, ಆದ್ರೆ ಸಂಸ್ಕೃತಿಯಲ್ಲಿ, ಸಭ್ಯತೆಯಲ್ಲಿ, ನಡವಳಿಕೆಯಲ್ಲಿ ಬಹಳ ಎತ್ತರದ ಸ್ಥಾನದಲ್ಲಿ ನಿಲ್ಲುವಂತಹ ಏಕೈಕ ದೇಶ ಅದು ಭಾರತ. ಕಾರಣ ಅಂತಕೊಂಡ್ರೆ ಬಾಬಾ ಸಾಹೇಬರು ನಮಗೆ ಕೊಟ್ಟಂತ ಭವ್ಯ ಸಂವಿಧಾನ. ಆ ಸಂವಿಧಾನದ ಅಡಿಯಲ್ಲಿ ಇವತ್ತು ನಾವೆಲ್ಲ ಬದುಕಬೇಕು. ನಮಗೆ ಪಾಠ ಹೇಳುವಂತದ್ದು ಸಂವಿಧಾನ. ಆ ಸಂವಿಧಾನ ಮಹಾಮಹಿಮನನ್ನ ವರ್ಷವಿಡೀ ಸ್ಮರಣೆ ಮಾಡಿದ್ರು ಕೂಡ ಕಡಿಮೆನೆ, ದಿನವಿಡೀ ನಾವು ಸ್ಮರಣೆ ಮಾಡಿದ್ರು ಕೂಡ ಕಡಿಮೆನೆ. ಆ ಒಂದು ಹಿನ್ನೆಲೆಯಲ್ಲಿ ಸ್ವಾಮೀಜಿಯವರು ಬಹಳ ಒಳ್ಳೆಯ ಆಲೋಚನೆಗಳನ್ನ, ಮಾತುಗಳನ್ನ ಹೇಳಿದ್ದಾರೆ. ಅವರು ಪೂಜ್ಯ ಬಾಬಾ ಸಾಹೇಬರ ಬಗ್ಗೆ ಬಹಳಷ್ಟು ಆಲೋಚನೆಗಳನ್ನ, ವಿಚಾರಗಳನ್ನ ಮಾತಾಡ್ತಾರೆ. ಯಾಕಂತಂದ್ರೆ ನಮ್ಮ ಚಂದ್ರಶೇಖರ್ ಹೇಳದ್ನಲ್ಲ, ಇದೊಂದು ಹೋರಾಟ. ಬಾಬಾ ಸಾಹೇಬರ ಪುಣ್ಯ ಸ್ಮರಣೆ ಮಾಡುವುದು, ಅಲ್ಲಿ ನಿಂತ್ಕೊಂಡು ಮಾತಾಡುವುದು ಅಂತ ಒಂದು ಹೋರಾಟ. ಈ ಹೋರಾಟದಲ್ಲಿ ಎದಿ ಬಾಳ ಗಟ್ಟಿದ್ದವನೇ ಬರ್ಬೇಕು. ಸುಮ್ ಯಾವರ ಬಂದು ಅಂತ ತಿಳ್ಕೊಂಡ್ರ ಅವ್ರ ಅಂದಂಗ ನಾವು, ಇವ್ರ ಅಂದಂಗ ನಾವು, ನೀವ್ ಅಂದಂಗ ನಾವು ಬರ್ತೀವಿ ನಮಸ್ಕಾರ ಅಂತ ತಿಳ್ಕೊಂಡು ಹೋಗೋರು ಬಹಳ ಮಂದಿ ಅದಾರ. ಆದ್ರೆ ಹಾಗಾಗುವುದಕ್ಕಿಂತ ನೊಂದಿರುವಂತಹ ಜನಗಳಿಗೆ ಆಸರೆಯಾಗುವಂತಹ ಮಾತುಗಳನ್ನ ನಾವೆಲ್ಲ ಆಡ್ಬೇಕು. ನೊಂದಿರುವಂತಹ ಜನಗಳಿಗೆ ಧ್ವನಿಯಾಗುವಂತಹ ಮಾತುಗಳನ್ನ ನಾವು ಆಡ್ಬೇಕು. ಆ ಒಂದು ಹಿನ್ನೆಲೆಯಲ್ಲಿ ಯುವಕರು ಎಲ್ಲರೂ ಸೇರ್ಕೊಂಡು ಈ ಒಂದು ಕಾರ್ಯಕ್ರಮ ಮಾಡಿರುವಂತಹದ್ದು. ನಮ್ಮ ಯುವಕ ನಿನ್ನೆ ಫೋನ್ ಮಾಡ್ದ, ಆ ಮಿಲಿಂದ, ಬಹುಶಃ ಕಾರ್ಯಕ್ರಮ ನಿನ್ನೆ ಫಿಕ್ಸ್ ಮಾಡಿದ್ ಕಾಣ್ತದೆ. ಯಾಕಂದ್ರೆ ಎಲ್ಲರಿಗೆ ನಿನ್ನೆ ಮಾತಾಡ್ಯಾನ, ಬಹಳ ಖುಷಿ ಆಯ್ತು. ಒಂದರಿಂದ ಕಾರ್ಯಕ್ರಮ ಮಾಡಿ ಎಷ್ಟು ಮಂದಿ ಕೂಡಿಸಿದ. ಆ ಈ ನಮ್ಮ ಪರಿಸ್ಥಿತಿ ಹೆಂಗಾಗ್ಯದಂದ್ರ, ಒಂದ್ ಶಾಲೆಗೆ ಒಬ್ರು ಮೇಲಿನ ಅಧಿಕಾರಿಗಳು ಬಂದ್ರು, ಬಂದು ಹುಡುಗರಿಗೆ ಕೇಳೋದು, ಎರಡ್ ಹತ್ರ ಎಷ್ಟು ಹೋತ ಮಾತು ಕೇಳೋದು. ಆ ಹುಡುಗ ಎತ್ತಿತ್ತು, ಎರಡ್ ಹತ್ರ ಎರಡ್ ಸಾವಿರ ಅಂತ, ಎರಡ್ ಹತ್ರ ಎರಡ್ ಸಾವಿರ. ಅವನಿಗೆ ಬಿಟ್ರು. ಮಗಳು ಬಂದು ಕೇಳೋದು, ಎರಡ್ ಹತ್ರ ಎಷ್ಟು ಸರ್? ನಾವು ಹೇಳಿದ್ರೆ ಕರೆಕ್ಟ್ ಎರಡ್ ಸಾವಿರ ಅಂತ. ಇಡೀ ಶಾಲೆ ಹುಡುಗರೆಲ್ಲ ಎರಡ್ ಸಾವಿರ ಅಂದ್ರು. ಇನ್ನು ಈ ಸಾಹೇಬ್ರು ಬಹಳ ಸಿಟ್ಟು ಬಂತು. ಮಾಸ್ತರ್ ಕರೆದ, ಏಯ್ ಬರೋ ಇಲ್ಲ. ಯಾರು ಹೆಡ್ ಮಾಸ್ಟರ್? ಸರ್ ನಾನೇ. ಅಲ್ಲೋ, ಶಾಲೆ ಮಕ್ಕಳಿಗೆ ಏನ್ ಕಲ್ಸಿದ್ ನೀನು? ನೋಡಿ, ಎರಡ್ ಹತ್ರ ಎಷ್ಟು ಅಂತ ಕೇಳಿದ್ರ ಎರಡ್ ಸಾವಿರ ಅಂತ ನೀನ್ ತಿಳಿಯಂಗಿಲ್ಲ. ಹೆಡ್ ಮಾಸ್ಟರ್ ಹೇಳ್ದ, ಸರ್ ಎರಡ್ ಲಕ್ಷ ಅಂತಿದ್ರು, ಎರಡ್ ಹತ್ರ ಎಷ್ಟು ಅಂತ ಕೇಳಿದ್ರೆ ಎರಡ್ ಲಕ್ಷ ಅಂತಿದ್ರು.
ನಾವು ಈಗ ಹಂಗಾಗಿ ಈಗ ಬಾಬಾ ಸಾಹೇಬ್ ಧ್ವಜ ಕೇಳಿದ ಒಂದ್ ಕಡೆ ಕೂಡ್ಬೇಕನ್ಸಕತ್ತದ. ಮತ್ತೆ ಇದಕ್ಕಿಂತ ಬಾಗಿ ಇನ್ನೊಂದು ಏನ್ರಿ ಇನ್ನು ಈ ಸತಿ ಕೂಡಿವೆ, ಇನ್ನೊಮ್ಮೆ ಈ ಈ ತರದ ಏನ್ ಕಾರ್ಯಕ್ರಮ ಕಾಣಿಸ್ಕೊಂಡ್ ತಿಳ್ಕೊಂಡ್ರ ಇಡೀ ಜೇವರ್ಗಿ ಮಹಾನಗರನೇ ಓಡ್ ಬರ್ಬೇಕು. ಅವಾಗ ನಾವು ಎರಡು ಹತ್ತು ಇಪ್ಪತ್ತಕ್ಕೆ ಬಂದ್ವಿ ಅಂತ ತಿಳ್ಕೊ. ಆ ಒಂದು ಕಾಲ ಬಹಳ ದೂರ ಇಲ್ಲ, ಅತ್ಯಂತ ಸಮೀಪದ ಬಂಧುಗಳೇ. ಯಾರು ಏನೇ ಹೇಳಿ, ಆ ಈ ಇವತ್ತು ಈ ನಾಡಿನಲ್ಲಿ ಬಹಳ ದೊಡ್ಡ ಮೋಸ ನಡೆದಿದೆ. ನಿಮ್ಮನ್ನ ವಂಚಿಸ್ಬೇಕನ್ನುವಂತ ಜನಗಳು ಬಹಳ ಇದ್ದಾರೆ. ಊರಾಗ ಅಡ್ಡಾಡಿ ಕಾಲ್ ತೊಳ್ಕೊಂಡು ನೀರ್ ಕುಡಿಸಿ ನಮ್ಮ ಮನ್ಯಾಗ ಬೆನ್ನ ತಿಂದು ಹೋಳಿಗೆ ತಿಂದು ದಕ್ಷಿಣ ಇಸ್ಕೊಂಡು ಹೋಗುವಂತ ಐಗೋಳು ನಮಗೆ ಎಸ್ ಸಿ ಸರ್ಟಿಫಿಕೇಟ್ ಕೊಡ್ರಿ ಅನ್ಕೊಂಡು ಇದಕ್ಕಿಂತ ದುರ್ದೈವ ಇನ್ನೇನಾದ್ರೆ ನಮ್ದು
ಇವ್ರಿಗೆ ಜಾಗ್ರ ಆಗರೇನ್ರಿ?
ಜಾತ್ರೆನು ಅವ್ರ ಹಂಗೇನ ತಗೊಂಡ್ರು ಅಂತಂದ್ರ ಒಯ್ದು ಅವ್ರ ಮಠದ ಮುಂದೆ ಅವ್ರ ಮನೆ ಮುಂದೆ ನಿಮ್ ಹಳೆ ಮೆಟ್ಟು ಬಿಟ್ಟು ಏ ಹೊಲಿವಾ ಮಗನೇ ಅಂತ. ಇದಕ್ಕಿಂತ ದೊಡ್ಡ ಶಿಕ್ಷೆ ಮತ್ತೊಂದು ಏನೂ ಇಲ್ಲ. ಇದನ್ನ ನಾನೇ ಹೇಳಕತ್ತೀನಿ. ಅಲ್ಲ, ಊರಾಗ ಅಡ್ಡಾಡಿ ತಿನ್ನತ್ತಿತ್ತಾರ, ಅದು ಮೊದಲು ಬೇಕಲ್ಲ ನಮ್ಗೆ ಗೊತ್ತಾರ.
ಕಾಲ್ ಜೋಡಿಸ್ತಾನೆ.
ಬರೇ ತಿನ್ನೋದಲ್ಲ, ತಿಂದು ಮತ್ತ ಅವ್ರ ಮನೆಗೆ ತಗೊಂಡ್ ಹೋಗ್ತಾರ ಕಾಳು.
ಯಪ್ಪ ಯಾಕೆ?
ಆ ತಿಂದು ಅವ್ರ ಮನೆಗೆ ತಗೊಂಡ್ ಹೋಗ್ತಾರ ಅಷ್ಟೇ ಅಲ್ಲ, ಮತ್ತೆ ಮ್ಯಾಗ್ ದಕ್ಷಿಣ ಇಸ್ಕೊತಾರ ಅವ್ರ ಖರ್ಚಿಗೆ ಬಿಡಿ. ನಮ್ಮೂರಾಗ ನಮ್ಮೂರ ಚಂತನ ಹಿಟ್ಟು ಮಾಡ್ತಾರ ಮಗ, ಅವತ್ತು ಹಿಟ್ಟು ಮಾಡಿ ಸರಿ ಕೊಟ್ಟಿದ್ದ ಸುಳ್ಳಲ್ಲ ನಾ ಹೇಳೋದು. ಇಂಥವ್ರು ಅದಾರ ಅವರು. ಈಗ ಈ ಗಣತಿಯೊಳಗ ಅವ್ರ ಅವ್ರೆಲ್ಲ ಜಾತಿ ಗಣತಿಯೊಳಗ ಹೆಸರು ಹೆಸರು. ನಾವು ಪರಿಶಿಷ್ಟ ಜಾತಿಗೆ ಸೇರಿದವರು. ಈ ಕಡೆ ಸ್ವತಂತ್ರ ಲಿಂಗಾಯತ ಧರ್ಮ ನಡೆದಾಗ ನಾವು ವಿಧಾನಸಭೆ ಮುಂದಿ ಬ್ರಾಹ್ಮಣರು ಅಂತ. ಬಹುಶಃ ಬಾಪು ಹುಟ್ಟು ಪಾಪ ಹಾಕು ಹೋದ್ರೆ ಇವ್ರು ಯಾರು ಈ ಕೆಲಸ ಮಾಡಲ್ಲ. ಬಾಪು ಹುಟ್ಟುತ್ತವರು ಈ ಕೆಲಸ ಮಾಡಲ್ಲ ನನಗೆ ಅನಿಸ್ತೈತಿ. ಇಬ್ಬಿಬ್ರು ಬ್ರಾಹ್ಮಣರು ಇದು ಮಾಡ್ತಾರೆ. ಪಪ್ಪ ನೀನೇ, ಈ ಕಡೆ ಬಂದು ಪಪ್ಪ ನೀನೇ ಅಂತ. ದಯವಿಟ್ಟು ಅಂತದನ್ನ ನಾವು ವಿರೋಧಿಸಬೇಕಾಗಿದೆ. ಯಾಕಂತ ಕೇಳಿದ್ರೆ ಬಂಧುಗಳೇ, ನಾನು ಯಾಕೆ ಮಾತು ನೋವಿನಿಂದ ಹೇಳ್ತೇನೆ. ಸಾವಿರಾರು ವರ್ಷಗಳಿಂದ ಜನರು. ನಾನು ಕೇಳ್ತೀನಿ ಒಂದು ಪ್ರಶ್ನೆ ಅವರಿಗೆಲ್ಲ. ಒಬ್ಬ ಶ್ರೀಮಂತರ ಮನೆಯೊಳಗ ಎಂಬತ್ತು ವರ್ಷದ ದುರ್ಗಪ್ಪ ದುಡಿಲಕ್ಕದಾನ. ಎಂಬತ್ತು ವರ್ಷದ ದುರ್ಗಪ್ಪ ಅವ್ರ ಮನ್ಯಾಗ ದುಡಿಲಕ್ಕದಾನ. ಆ ಮನ್ಯಾನ ಹತ್ತು ವರ್ಷದ ಪಾರ ಏ ದುರ್ಗಪ್ಪ ಮುಚ್ಚ ಅಂತ ಕರೀತಾನ, ದುರ್ಗ ಅಂತ ಕರೀತಾನ.
ದುರ್ಗೆ ಅಂತ ಕರೀತಾರೆ.
ಯಾಕಪ್ಪ? ಎಷ್ಟು ಸೊಕ್ಕ ನಿಮ್ದು? ಎಷ್ಟು ಸೊಕ್ಕ ನಿಮ್ದು? ಅವನಿಗೆ ಎಂಬತ್ತು ವಯಸ್ಸಾಗ್ಯಾವ, ಅವನಿಗೆ ದುರ್ಗಪ್ಪ ಮುತ್ಯ ಅಂತ ಯಾಕೆ ಕರಿಬಾರ್ದು?
ನಿನ್ನ ಮನಿ ಸ್ವಚ್ಛ ಮಾಡ್ಯಾನ, ನಿನಗೆ ಹೆಗಲ ಮೇಲೆ ಹತ್ಕೊಂಡು ಅಡ್ಡಾಡ್ಯಾನ, ಮನಿ ಎಲ್ಲರೂ ಬಿಟ್ಟು ಹೋದ್ರ ವಿಶ್ವಾಸದ ಮನಿ ಕಾಯ್ದಾನ. ಅವನಿಗೆ ನಿನ್ನ ಮಗನ ಕಡೆಯಿಂದ ದುರ್ಗೆ ಅಂತ ಬಯಸ್ತೀವಿ. ಈ ಪ್ರಶ್ನೆ ಕೇಳುವಂತಹ ಜನಗಳು ನಾವು ಆಗಲಿಲ್ಲ ಅಂತ ತಿಳ್ಕೊಂಡ್ರ ದಬ್ಬಾಳಿಕೆಗಳು ಇನ್ನೂ ಬಹಳಷ್ಟು. ಅದಕ್ಕಾಗಿ ಅಶಕ್ತರಿಗೆ ಮಾತ್ರ ಠಾಣೆ ಕೊಡ್ಬೇಕು. ಇಲ್ಲ ನಮ್ಮ ಪೈಲ್ವಾನ್ ಸ್ಪೋರ್ಟ್ಸ್ ಇವ ಡಾಕ್ಟರ್ ನಾನು ಸ್ವಲ್ಪ ಠಾಣೆ ಕೊಡೋದು ಏನ್ ಕೊಡ್ಬೇಕಪ್ಪ? ಇನ್ನು ಯಾರು ಕೂತಲ್ಲಿ ನಮ್ಮ ಭೀಮರಾಯ ಹೋಗಿ ಬಿಡೋದು ಠಾಣೆ ಕೊಡ್ಬೇಕು. ಅಶಕ್ತರಿಗೆ ಠಾಣೆ ಕೊಡು, ಶಕ್ತಿವಂತರಿಗೆ ಠಾಣೆ ಕೊಡೋದು ಎಷ್ಟಾಗುತ್ತೆ? ಅದಕ್ಕಾಗಿ ಮೊನ್ನೆ ಹೊಸಪೇಟೆಯಲ್ಲಿ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಆಡಿರುವಂತಹ ಮಾತುಗಳಿಗೆ ನನ್ನದು ನೂರಕ್ಕೂ ನೂರು ಬೆಂಬಲ ಇದೆ, ನೂರಕ್ಕೂ ನೂರು ಬೆಂಬಲ ಇದೆ. ಯಾರು ಪರಿಶಿಷ್ಟ ಜಾತಿಯವರು ಮತ್ತೆ ಗಣತಿ ಬಂದದ, ಅವ ಯಾವ ಗಣತಿ ಮಾಡೋ ನಿಮ್ ಮನ್ಯಾಗ ಒಂದ್ ಬರ್ಕೊಂಡು ಹೋದ್ರೆ ಎಲ್ಲಿ ಮೇಲೆ ನಂಗೆ ಹಿಡ್ಕೊಂಡು ಬರ್ಸ, ಸ್ಪಷ್ಟವಾಗಿ ಬರ್ಸ. ಅಕಸ್ಮಾತ್ ಯಾರಾಗ ಅದ್ರೊಳಗ ಏಳು ಜನ ಮಾಡಿ ಸೇರಿಸಿದ್ರೆ ನೀವು ಮನೆಯೊಳಗೆ ಕುಂದ್ರಿಸಿ ನಿಮ್ಮ ಮನೆಯೊಳಗೆ ಅದಕ್ಕೆ ರೋಲ್ ಮಾಡುದು. ಸುಮ್ಮನೆ ಯಾವತ್ತೂ ರೋಲ್ ಮಾಡ್ಲಿಕ್ಕೆ ಹೋಗ್ಬೇಡ, ಆಯ್ತಾ? ಅದು ಯಾವ ಬರದನ ಮೊದಲು ಇಡೀ ಗಣತಿ ತರಿಸಿ ನೋಡಿ ಯಾರ್ಯಾರು ಬರ್ತೀರಪ್ಪ, ಹೌದಾ? ಬಾ, ಈಗ ಚಪ್ಪಲ್ ಅಂಗಡಿ ಐತೆ ನಮ್ದು, ಚಪ್ಪಲ್ ಅಂಗಡಿ ಕುಂದ್ರು ಬಾ, ನಮ್ಮ ಕಾರಲ್ಲಿ ಹರಿದವ ಹೋಗ್ಬಿಡು ಬಾ. ಅವಾಗ ನಿನಗೆ ಸರ್ಟಿಫಿಕೇಟ್ ಕೊಡಕ್ ನಾವು ಬೆಂಬಲಿಸ್ತೀವಿ ಅಂತ ಹೇಳ. ಒಂದು ಸಾಮಾಜಿಕ ನ್ಯಾಯ ಅದು ಬಿಟ್ಟು ಮಾತ್ರ ನಮ್ಮ ಮನೆಗೆ ಒಂದು ಹುಡುಗಿ ಇಲ್ಲದ ಸರ್ಟಿಫಿಕೇಟ್ ಬಿಡ್ತೀವಿ. ಏನ್ ಹೇಳ್ಬೇಕು ನಾವು? ಈ ಮಾತು ನಾನು ಕೇವಲ ನಾಲಿಗೆಯಿಂದ ಆಡೋದಲ್ಲ, ಒಡನಾಡದೆ ಬಂದಿರುವಂತಹ ಪರವಾಗಿರುವಂತಹ ಮನುಷ್ಯನ ಬಾಯಿ. ಹಾಗಾಗಿ ಪೂಜ್ಯರ ಸ್ಮರಣೆಯಲ್ಲಿ ನಾವೆಲ್ಲ ಸೇರಿದ್ದೇವೆ. ಜೀವನದ ಆದರ್ಶಗಳನ್ನ ಚೆನ್ನಾಗಿ ಮಾಡೋಣ. ಯುವಕರ ಮೊದಲೇ ಅವರೆಲ್ಲ ಏನು ಯುವಕ ಮಿತ್ರರಿದ್ದೀರಿ, ನಿಮಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಯಾಕಂದ್ರೆ ಆ ನಮ್ಮ ಯುವಕರು ಏನ್ ಮಾಡ್ತಾರೆ ಅಂತ ಅಂದ್ರ ಬರೇ ಡಿಜೆ ಹಚ್ಚಿ ಕುಡಿದು ಡ್ಯಾನ್ಸ್ ಮಾಡ್ಬಿಡ್ತಾರೆ. ಅದಕ್ಕೆ ಅದು ಮಾಡಿಲ್ಲ. ಸ್ವಾಮಿಗಳನ್ನು ಕರೆಸಿ ಪ್ರವಚನಗಳನ್ನು ಮಾಡಿಸೋದು. ಜನ ಬಹಳ ಬೇಕು ಅಂತ ಏನಿಲ್ಲ, ಬಹಳ ಜನ ಸೇರ್ಬೇಕಾಗ್ತದೆ. ಸಂತೆ ಕಲ್ಯಾಣದ ಈ ದೇವರೇ ಮರ ಸಂತೆ ಆಗ್ತಲ್ಲ, ಸಂತ್ಯಾಗ ಜಗಳ ಯಾರ್ಯಾರು ಸಿಗ್ತಾರೆ? ಬಂಗಾರ ಅಂಗಡಿಗೆ ಇಲ್ಲೇ ಕೂತಾವಲ್ಲ, ಇವೆಲ್ಲ ಬಂಗಾರ ವ್ಯಾಪಾರಿಗಳು ಅಂತ ತಿಳ್ಕೊಂಡಿಲ್ಲ. ಎಲ್ಲ ಜೋಡಿ ಸಂತೆ ಅಲ್ಲ, ಜನ ಆದರ್ಶಗಳನ್ನು ಅಳವಡಿಸಿಕೊಳ್ಳುವಂತ ಜನಗಳು ಆಗೋಣ ಅಂತ ತಿಳ್ಕೊಂಡು ಎಲ್ಲರಿಗೂ ಕಾರ್ಯಕ್ರಮ ಮಾಡಿದವರಿಗೂ ಇಲ್ಲಿ ಸೇರಿದವರೆಲ್ಲರಿಗೂ ನನ್ನ ಅಭಿಮಾನದ ವಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು.